ಮೂವರು ಸೇರಿ ವರ್ಕ್ ಮಾಡಿರೋದು.
ಬ್ರದರ್, ಯಾವಾಗ್ಲೂ ಮಾಡ್ಸಿದ್ರೆ ಈ ಸರಿ ಮಾತ್ರ?
ಇಲ್ಲ ಇಲ್ಲ ಇಲ್ಲ, ನಮ್ ಗಣೇಶ ಸ್ಟೋನ್ ವರ್ಕ್ ಇಲ್ದೆ ದಾವಣಗೆರೆಗೆ ತರದೇ ಇಲ್ಲ ನಾವು.
ಓ ಹೌದಾ?
ನಾವು ಸ್ಟೋನ್ ವರ್ಕ್ ಆದ್ಮೇಲೆನೆ ನಮ್ ಹುಡುಗ ಒಬ್ನಿದ್ದಾನೆ ದೀಪಕ್ ಅಂತ ಹೇಳಿ.
ಗಣಪತಿ ಒಬ್ರ ಹತ್ರ ಮಾಡ್ತೀರಾ, ಸ್ಟೋನ್ ವರ್ಕ್ ಒಬ್ರ ಹತ್ರ ಮಾಡ್ಸಿ ಎಲ್ಲ ರೆಡಿ ಮಾಡ್ಕೊಂಡು ತಗೊಂಬರ್ನ.
ಬಣ್ಣ ಈ ಟೆಂಟ್ ಇಂದ ಹೊರಗ್ ಬರ್ತಿತ್ತಂದ್ರೆ ಮೇಲ್ ಫುಲ್ ಬಣ್ಣ ಬಿದ್ದಿರ್ತದೆ ನಮ್ ಗಣೇಶ. ಬಣ್ಣ ಬಿದ್ದೆ ಅದು ಮುಂದಕ್ಕೆ ಬರೋದು.
ಹಲೋ ಫ್ರೆಂಡ್ಸ್, ನಮಸ್ತೆ. Welcome back to my channel SPOORTHI SHINE. Guys, ಈ ವರ್ಷದ ತುಂಬ ಸ್ಪೆಷಲ್ ಆಗಿರೋ ಗಣಪತಿಗಳ ದರ್ಶನ ಮತ್ತು ಆ ಟೀಮ್ಸ್ನ ತಯಾರಿ ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತಾ ಬಂದಿದ್ದೀನಿ. ಇವತ್ತು ktj ನಗರದ 11ನೇ ಕ್ರಾಸ್ ಸೆಕೆಂಡ್ ಮೇನ್ ktj nagara ka raja ಈ ವರ್ಷದ ನಮ್ಮ ದಾವಣಗೆರೆಯ Unique ಅಂತ ಹೇಳ್ಬೋದು. ಅಂದರೆ ತಿರುಪತಿ ತಿಮ್ಮಪ್ಪ ಥೀಮಲ್ಲಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿದೆ. ನಂಗಂತೂ ತುಂಬ ಇಷ್ಟ ಆಯಿತು. ಬನ್ನಿ, ಇವತ್ತು ಈ ಸ್ಟೋನ್ ವರ್ಕು ಅದೆಲ್ಲ ನೋಡ್ತಾ ಇದ್ರೆ ಎಷ್ಟು ಅದ್ಭುತವಾಗಿ ಕಾಣ್ತಾ ಇದೆ. ಎಲ್ಲಿ ಮಾಡಿಸಿದ್ದು, ಏನು ಎತ್ತ ಎಲ್ಲ ಡೀಟೇಲ್ಸ್ನ ಕೇಳಿ ತಿಳ್ಕೊಳ್ಳೋಣ.
ಹಲೋ ಬ್ರದರ್ಸ್, ನಮಸ್ತೆ.
ನಮಸ್ತೆ.
ಇದೊಂಥರ ಸ್ಪೆಷಲ್ ಆಗಿದೆ ಗಣಪತಿ ತಿಮ್ಮಪ್ಪನ ಥೀಮ್ ಅಲ್ಲಿ ಮಾಡಿರೋದು. ಎಷ್ಟು ವರ್ಷದಿಂದ ಸ್ಟಾರ್ಟ್ ಮಾಡಿದೀರಾ ನೀವು ಗಣಪತಿ ಇಡ್ಲಿಕ್ಕೆ, ಮತ್ತೆ ನಿಮ್ಮ ಟೀಮ್ ಹೆಸರು ಸ್ವಲ್ಪ ಡೀಟೇಲ್ಸ್ ಹೇಳ್ತೀರಾ?
ಹೇಳ್ತೀವಿ ಮೇಡಮ್. ನಮ್ ಟೀಮ್ ಹೆಸರು ಶ್ರೀ ಭುವನೇಶ್ವರಿ ಯುವಕರ ಸಂಘ ಅಂತ ಹೇಳಿ. ಈ ಗಣೇಶನ ಹೆಸರು ktj nagara ka raja ಅಂತ ಹೇಳಿ. ನಾವು 25 ವರ್ಷದಿಂದ ಇಡ್ತಾ ಇದೀವಿ.
ಎಷ್ಟು ವರ್ಷದಿಂದ ಇಡ್ತಿದ್ದಾರೆ? 5ನೇ ವರ್ಷ.
ಇದು 25ನೇ ವರ್ಷದ್ದು. ಪ್ರತಿ ವರ್ಷನೂ ನಮ್ ಗಣೇಶ್ ಇದೇ ತರ ಡಿಫ್ರೆಂಟ್ ಇರುತ್ತೆ. ಪ್ರತಿ 16 ಅಡಿ ಇದೆ.
ಎಷ್ಟು ಹೈಟ್ ಇದೆ ಗಣಪತಿ? ತುಂಬಾ ಸ್ಪೆಷಲ್ ಆಗಿದೆ. ಈಗ ತಿಮ್ಮಪ್ಪನೇ ಮಾಡಿಸ್ಬೇಕಂತ ಯಾಕೆ ಈ ಸರಿ ಅನ್ಸಿದ್ದು?
ಪ್ರತಿ ವರ್ಷ ಒಂದೊಂಥರ ಡಿಫ್ರೆಂಟ್ ತರ್ತಿದ್ವಿ. ಒಂದ್ ವರ್ಷ ಸಿಂಪಲ್ ಆಗಿ ಮಹಾರಾಜ ಸ್ಟೈಲ್ ನಾಗ ತಂದಿದ್ವಿ, ರಾಜ ಅಂತ ಹೆಸರು ಇಟ್ಟಾಗೆಲ್ಲ. ಹೋದ್ ಟೈಮು 6 ಕೈ ತಂದಿದ್ವಿ. ಈ ಟೈಮು ಒಂದ್ ಟೈಮು ನಿಂತಿರೋ ತಗೊಂಡ್ ಬಂದಿದ್ದಿಲ್ಲ ನಾವು. ಸ್ಪೆಷಲ್ ಆಗಿರ್ಲಿ, ಒಂಥರ ಡಿಫ್ರೆಂಟ್ ಇರ್ಲಿ ಅಂತೇಳಿ ಈ ಟೈಪ್ ಕಿರೀಟ ಯಾವಾಗ್ಲೂ ಮಾಡ್ಸಿದ್ದಿಲ್ಲ. ಹಂಗಾಗಿ ಈ ಟೈಪ್ ತಿಮ್ಮಪ್ಪನ್ ಕಾನ್ಸೆಪ್ಟ್ ಇರ್ಲಿ ಅಂತೇಳಿ ತಗೊಂಡ್ ಬಂದಿದ್ ನಾವು.
ತಿಮ್ಮಪ್ಪ
ಅದು ಹೇಳೇ ಮಾಡ್ಸಿದ್ ನಾವ್ ಆ ಟೈಪ್.
ಬ್ರದರ್, ಎಲ್ಲಿ ಮಾಡ್ಸಿದ್ರಿ ಗಣಪತಿ ನೀವು?
ಇದು ಬೆಂಗಳೂರು ಶ್ರೀ ವಿನಾಯಕ ಆರ್ಟ್ಸ್ ಅಂತೇಳಿ.
ಓ ಹೌದಾ? ನಾವ್ ಎಷ್ಟೊಂದು ಗಣಪತಿ ಟೆಂಟ್ ಅಲ್ಲೆಲ್ಲ ಹೋದಾಗೆಲ್ಲ ಇದು ನಾವ್ ನೋಡೇ ಇಲ್ಲ ಹೇಳ್ಬೇಕಂದ್ರೆ.
ಹೌದ್ ಮೇಡಮ್, ಬಂದರೆಲ್ಲ ಅದನ್ನ ಹೇಳ್ಯಾರ.
ಸರಿ
ಇದು ಬೆಂಗಳೂರಿಂದ ತಂದಿರೋದು ಗಣೇಶ.
ಬ್ರದರ್, ಎಷ್ಟ್ ದಿನ ಇಡ್ತೀರಾ ಗಣಪತಿ?
21 ದಿನ ಇಡ್ತೀವಿ. ಮಂಗಳವಾರ ಇದು ಭಾನುವಾರ ಅನ್ನ ಸಂತರ್ಪಣೆ ಕಾರ್ಯಕ್ರಮ ಐತಿ. ಇದೇ ಭಾನುವಾರ 14ನೇ ತಾರೀಕು. 16ನೇ ತಾರೀಕು ವಿಸರ್ಜನೆ ಇದೆ.
ಯಾವಾಗೂ ಇಷ್ಟ ದಿನ ಅಂತ ಹಿಡ್ಕೊಂಡ್ ಬಂದಿದೀನಿ ಹಂಗಾಗಿ.
23 ದಿನ ಇಡ್ತಿದ್ವಿ. ಈಗ ಮತ್ತೆ ಪೊಲೀಸ್ ಅವರು 21 ದಿನ ಲಾಸ್ಟ್ ಪರ್ಮಿಷನ್ ಕೊಟ್ಟಿರೋದ್ರಿಂದ ಮತ್ತೆ ಈಗ ಅವ್ರ ಮಾತ್ ಮೀರಕ್ಕಾಗಲ್ಲ, ಹಂಗಾಗಿ ಲಾಸ್ಟ್ ಅಂತ ಬಂದ್ ಹೇಳಿದ್ರು.
ಹೌದಾ, 21 ದಿನ ಲಾಸ್ಟ್?
ಮತ್ತೆ ಹಂಗಾಗಿ ಈಗ ಅವ್ರ ಮಾತ್ ಮೀರ್ಬಾರ್ದು ಅಂತ ನಾವು 21 ದಿನಕ್ಕೆ ಫಿಕ್ಸ್ ಮಾಡಿದ್ವಿ. ಯಾವಾಗ 23 ದಿವಸಕ್ಕೆ ಹೋಯ್ತಿದ್ವಿ ನಾವು.
ಬ್ರದರ್, ಮತ್ತೆ ನಮ್ಮ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಯಾವೆಲ್ಲ ಬರ್ತಿದಾವೆ?
ನಾವು ಒಂದು ಡ್ರಮ್ ಸೆಟ್ ಹೇಳಿದ್ವಿ ಮೇಡಮ್. ಇನ್ನೊಂದು ನಾಸಿಕ್ ಡೋಲ್ ಅಂತ ಡಿಫ್ರೆಂಟ್, ಅದು ಇನ್ನೂ ಮಾತಾಡ್ತಾ ಇದೀವಿ. ಅದೊಳಗೆ ಪೆಂಡಿಂಗ್ ಒಳಗೈತಿ, ಅದು ಇನ್ನೂ ಸ್ವಲ್ಪ ಅಮೌಂಟ್ ಇಂದ ಮಾತಾಡ್ತಾ ಇದೀವಿ. ಅದು ಬಿಟ್ರೆ ಇಲ್ಲಿ ಸರ್ಕಲ್ ಒಳಗೆ ಹೆಣ್ಮಕ್ಳಿಗೆ ಒಂದ್ ಏನಾರ ಡಿಫ್ರೆಂಟ್ ಆಗಿ ಕಾನ್ಸೆಪ್ಟ್ ಐಡಿಯಾ ಹುಡುಕ್ತಾ ಇದೀವಿ.
ಮಾಡ್ಬೇಕು ಅಂತ.
ಅದನ್ನ ರಿನ್ಯೂ ಮಾಡಲ್ಲ, ಅವತ್ತೇ ನೀವು ಬರ್ರಿ, ಅವತ್ತೇ ಅದು ನೋಡುವಂತ್ರಂತೆ.
ಹಾ ಹಾ
ಎದುರಿಗೆ ಒಂದ್ ಟೈಮ್ ನೀವೇ ನೋಡ್ರಿ.
ಯಶಸ್ವಿ.
ದಾವಣಗೆರೆಗೆ ಇರಕ್ಕಂತ ಎಲ್ಲಾ ಸಾರ್ವಜನಿಕರು, ಎಲ್ಲಾ ಗಣೇಶ ಅಭಿಮಾನಿಗಳು, ಭಕ್ತರು ಎಲ್ಲಾರು ಸರ್ವರು ಬಂದು 16ನೇ ತಾರೀಕು ನಮ್ ಗಣೇಶ ವಿಸರ್ಜನೆ ಇರುತ್ತೆ. ಒಂದ್ ಟೈಮ್ ಇನ್ನು ಗಣಪತಿ ಇನ್ನೂ ಒಂದು 6 ದಿನ ಇರುತ್ತೆ. ಬಂದು ಒಂದ್ ಟೈಮ್ ನೋಡ್ರಿ, ಗಣಪತಿ ತುಂಬಾ ಚೆನ್ನಾಗೈತಿ. ಎಲ್ಲಾರು ನೋಡ್ಲಿ ಅಂತಾನೆ ನಾವ್ ಈ ಕುಂದನೂರ್ಕು ಸ್ಟೋನ್ ವರ್ಕು ಬೆಂಗಳೂರಾಗೆ ಮಾಡ್ಸಿರೋದು ಇದೆಲ್ಲ.
ಹಾ.
ಇದು ಬಹಳ ತುಂಬಾ ಇದರಿಂದ ಮಾಡಿ ಇದು ನೋಡ್ಲಿ ಅಂತಾನೆ ಮಾಡ್ಸಿವಿ. ಯಾರ್ಯಾರು ನೋಡಿಲ್ಲ ಎಲ್ಲಾರು ಬಂದ್ ನೋಡ್ಲಿ ಅಂತ ಹೇಳ್ತೀವಿ.
ಗೈಸ್, ನೋಡಿದ್ವಾ ಎಷ್ಟು ಅದ್ಭುತವಾಗಿ ಬಂದಿದೆ ತಿಮ್ಮಪ್ಪನ ಥೀಮ್ ಮಾತ್ರ. ಇಲ್ಲೇ ಬಂದ್ ನೋಡ್ಬೇಕು, ಅಷ್ಟು ಚೆನ್ನಾಗಿದೆ. ಮತ್ತೆ ಸ್ಟೋನ್ ವರ್ಕ್ ಎಲ್ಲ ಸಖತ್ತಾಗಿ ಬಂದೈತೆ. ಬ್ರದರ್, ಎಲ್ಲಿ ವರ್ಕ್ ಮಾಡ್ಸಿದ್ರಿ ಅಂದ್ರಲ್ಲ?
ಮೇಡಮ್, ಇದು ಬೆಂಗಳೂರೊಳಗೆ ಮಂಜು ಅಂತೇಳಿ ನಮ್ಮ ಅವರು ಗಣೇಶನ್ ಬಹಳ ಬಹಳ ಅಂದ್ರೆ ಬಹಳನೇ ತುಂಬಾ ಭಕ್ತರು, ಅವರೇ ಮಾಡಿರೋದು.
ಹಾ ಹಾ
ಅವರು ಮತ್ತೆ ಯೋಗಿಬ್ರು ಅಂತೇಳಿ, ಇನ್ನೊಬ್ರು ಚಿಕ್ಕಬಳ್ಳಾಪುರ ಶರತ್ ಅಂತೇಳಿ, ಮೂವರು ಸೇರಿ ವರ್ಕ್ ಮಾಡಿರೋದು.
ಬ್ರದರ್, ಯಾವಾಗ್ಲೂ ಮಾಡ್ಸಿದ್ರ ಈ ಸರಿ ಮಾತ್ರ ಮಾಡ್ಸಿದ್ರ?
ಇಲ್ಲ ಇಲ್ಲ ಇಲ್ಲ, ನಮ್ ಗಣೇಶ ಸ್ಟೋನ್ ವರ್ಕ್ ಇಲ್ದೆ ದಾವಣಗೆರೆಗೆ ತರದೇ ಇಲ್ಲ ನಾವು.
ಓ ಹೌದಾ?
ನಾವು ಸ್ಟೋನ್ ವರ್ಕ್ ಆದ್ಮೇಲೆನೆ ನಮ್ಮ ಹುಡುಗ ಒಬ್ನಿದಾನ ದೀಪಕ್ ಅಂತೇಳಿ.
ಗಣಪತಿ ಒಬ್ರ ಹತ್ರ ಮಾಡಿಸ್ತೀರಾ, ಸ್ಟೋನ್ ವರ್ಕ್ ಒಬ್ರ ಹತ್ರ ಮಾಡ್ಸಿ ಎಲ್ಲಾ ರೆಡಿ ಮಾಡ್ಕೊಂಡು ತಗೊಂಬರ್ತೀರಾ?
ವರ್ಷ ಗಣಪತಿ ಮಾಡೋರ ಹತ್ರನೇ ಸ್ಟೋನ್ ಮಾಡಿಸ್ತಿದ್ವಿ. ಈ ಟೈಮ್ ನಮ್ ಮಂಜು ಬ್ರೋ ಅಂತ ಏನಿದಾರಲ್ಲ ಅಣ್ಣ, ನಮ್ಮ 5 ಗಣೇಶ ಟೋಟಲ್ ಬೆಂಗಳೂರೊಳಗ ಒಂದ್ 3, ದಾವಣಗೆರೆಗೆ 2 ತಂದೀವಿ. ಇಲ್ಲ ಸಿದ್ಧಗಂಗಾ ಸ್ಕೂಲ್ ಹಿಂದ್ಗಡೆ ನಮ್ಮ ಹುಡುಗರಿಗೆ ಒಂದ್ ತಗೊಂಬಂದೀವಿ. ನಮ್ ಗಣೇಶಗೆ ಅಣ್ಣ ನಾವೇ ಮಾಡೋಣ ಈ ಟೈಮ್ ಅಂತ, ನಮಿಗೆ ಒಂದ್ ಎಕ್ಸ್ಪೀರಿಯನ್ಸ್ ಇರ್ತತಿ ಅಂತ. ಆಯ್ತ್ ಬ್ರೋ ಮಾಡ್ರಿ ಅಂದ್ವಿ. ಅವ್ರು ಹೋದ ವರ್ಷ ಮಾಡಿದ್ ನೋಡಿದ್ವಿ, ಹಂಗಾಗಿ ಅವ್ರ ಕೈಗೆ ಮಾಡ್ಸಿದ್ವು. ಅದು ನಾವ್ ಅನ್ಕೊಂಡಿದ್ಕಿನ 100 ಪಟ್ಟು ಅದ್ಭುತವಾಗೇ ಬಂದತ್ತದು. ನಮಿಗಂತೂ ಅದು ಹೇಳಕ್ ಆಗ್ತಿಲ್ಲ ಅವ್ರ ಬಗ್ಗೆ. ಅವರು ಬರ್ತಾ ಇದಾರೆ.
ಆದ್ರೆ ಇನ್ನೇನು ಗಣಪತಿ ಹಬ್ಬ ಮುಗಿತಾ ಬಂತು, ನಿಮ್ಗೆಲ್ಲ ಹೆಂಗ ಅನ್ಸ್ತಿದೆ? ಒಂಥರ ಎಷ್ಟು ತರ್ಬೇಕಾದ್ರೆ ಎಷ್ಟು ಖುಷಿಯಿಂದ ಎಕ್ಸೈಟ್ಮೆಂಟ್ ಅಲ್ಲೆಲ್ಲ ತಗೊಂಡ್ಬರ್ತೀವಿ.
ಬೇಜಾರ್ ಅನ್ಸ್ತು ಮೇಡಮ್, ಖುಷಿಯಿಂದಾನೇ ತಂದ್ವಿ.
ಆ ತರ ಒಂದು ಸಡಗರ ಸಂಭ್ರಮನೇ ಬೇರೆ. ಈಗ ಇಷ್ಟೆಲ್ಲಾ ಮಾಡಿ ಮತ್ತೆ ಇವಾಗ ಕಳಿಸ್ಬೇಕಪ್ಪ ಎಷ್ಟು ಚೆನ್ನಾಗಿರೋ ಒಂದು ಗಣಪತಿನ ನಾವು ಅಂತ ಅಂದಾಗ ಹೆಂಗ್ ಎಷ್ಟು ಬೇಜಾರ್.
ಈ ಹುಡುಗರೆಲ್ಲ ಅದನ್ನೇ ಹೇಳ್ತಿದ್ರು ಮೇಡಮ್, ಈಗ ತುಂಬಾ ಬೇಜಾರಾಗ್ ದಿನ ಕಳೆದ್ ಕಳೆದಂಗ್ ಕಳೆದ್ ಕಳೆದಂಗೆ
ಮತ್ತೆ ಈ ಗಣಪತಿ ಹಬ್ಬನ ನಾವು ಸಂಭ್ರಮಿಸ್ಬೇಕಂದ್ರೆ ಮತ್ತೆ ಮುಂದಿನ ವರ್ಷನೇ ಕಾಯ್ಬೇಕು.
ನಮ್ ಹುಡುಗರಿಗೆ ಪ್ರತಿ ವರ್ಷ ನಂಗೆ ಅನ್ಸುತ್ತೆ. ಯಾಕಂದ್ರೆ ಪ್ರತಿ ವರ್ಷ ನಾವು ತರಂತ ಗಣೇಶ ತುಂಬಾ ಲಕ್ಷಣ, ಕಣ್ಣು, ಅದು ನಾವ್ ಫೇಸ್ ಪ್ರತಿಯೊಂದು ನೋಡಿ 3-4 ತಿಂಗಳು ಮುಂಚೆನೆ ಆರ್ಡರ್ ಕೊಟ್ಟಿರ್ತೀವಿ ಅವಾಗ್ಲೂ.
ಹೌದು.
ಅದನ್ನೆಲ್ಲ ನಾವ್ ಯಾವ ಟೈಪ್ ಬರುತ್ತೆ ಏನಂತ ನೋಡಿ ಎಕ್ಸ್ಪೆಕ್ಟ್ ಮಾಡೇ ಕೊಟ್ಟು ತರ್ಸಿರ್ತೀವಿ. ಇದನ್ನ ನಮ್ ಎಕ್ಸ್ಪೆಕ್ಟಿಗಿನ ಮೀರಿದಾಗ ಐತಿ ಈ ವರ್ಷ ಐತಿ. ನಾವ್ ಇಷ್ಟ ಇಟ್ ತಂದಿದ್ದಿಲ್ಲ, 10 ಅಡಿ 14 ಅಡಿ ಲಾಸ್ಟ್.
ಈ ಸರಿನೇ 16.
ಈ ವರ್ಷ 16 ಅಡಿ. ನಾವ್ ಅನ್ಕೊಂಡಿದ್ಕಿನ ಬಹಳ ಚೆನ್ನಾಗೇ ಬಂದೈತಿ.
ತುಂಬಾ ಚೆನ್ನಾಗಿ.
ಅದೇನ್ ವರ್ಕ್ ಮಾಡಿದ್ರಲ್ಲ ಅವರು ಬರ್ತಾರೆ, ನೀವು ಬರ್ರಿ. ನಮ್ ಗಣಪತಿ ವಿಸರ್ಜನೆಗೆ ಬೆಂಗಳೂರು ಏನ್ ವರ್ಕ್ ಮಾಡಿದ್ರಲ್ಲ ಅವರೆಲ್ಲ ಬರ್ತಾರೆ. ಮುಂದಿನ ಸಲ ತುಂಬಾ ಗಣೇಶಗೂ ಮಾಡ್ಸೋದು ಅವ್ರ ಕಡೆಯಿಂದ ಬಹಳ ಜನ ಹೇಳ್ಯಾರೆ, ಮಾಡಿಸ್ತೀವಿ.
ಫ್ರೀ ಖಂಡಿತವಾಗ್ಲೂ ಟ್ರೈ ಮಾಡ್ತೀವಿ.
ಬರ್ರಿ ಮೇಡಮ್ ನೀವು ಮಂಗಳವಾರ ದಿನ.
ಇನ್ನೂ ಚೆನ್ನಾಗಿ ಮಾಡ್ಕೊಂತ ಹೋಗ್ರಿ ಬ್ರದರ್, ಆಲ್ the best ನಿಮ್ಗೆ, ಚೆನ್ನಾಗಿ ಮಾಡಿದೀರಾ.
ನಿಮಗೂ ತುಂಬಾ ಧನ್ಯವಾದಗಳು ಮೇಡಮ್, ಬಂದು ನಮ್ ಗಣೇಶನ್ ಇಷ್ಟೆಲ್ಲ ವಿಡಿಯೋ ಮಾಡಿದ್ದಕ್ಕೆ ತುಂಬಾ thanks madam. DJ ಇಲ್ಲ ಅಂತೇಳಿ ಯಾರು ಬೇಜಾರಾಗ್ಬೇಡ್ರಿ, ನಮಗೂ ತುಂಬಾ ಬೇಜಾರಿದೆ, ಆದ್ರೂ ಏನು ಮಾಡಕ್ಕಾಗಲ್ಲ, ಮಾಡ್ಲೇಬೇಕು, ಹಬ್ಬನಂತೂ ಬಿಡಕ್ಕಾಗಲ್ಲ. ಆದ್ರಿಂದ ಎಲ್ಲಾ ಸಾರ್ವಜನಿಕರಿಗೆ ಹೇಳೋದ್ ಹಿಂದೆ, ಡಿಜೆ ಇದ್ದಾಗ ಎಷ್ಟು ಗ್ರ್ಯಾಂಡ್ ಆಗಿ ಮಾಡ್ತಿದ್ವೋ ಇವಾಗ್ಲೂ ಅಷ್ಟೇ ಗ್ರ್ಯಾಂಡ್ ಆಗಿ ಅಷ್ಟೇ ಡಿಫ್ರೆಂಟ್ ಆಗಿ ಮಾಡ್ತೀವಿ. ನಮ್ದು ಒಂದ್ ಕಾನ್ಸೆಪ್ಟ್ ಇರುತ್ತೆ. ನಾವು ನಮ್ ಗಣೇಶ ಬಣ್ಣ ಬೀಳುತ್ತೆ ಮೇಡಮ್. ನಮ್ ಗಣೇಶ ಪ್ರತಿ ವರ್ಷ ನಾವು ಬಣ್ಣ ಹಾಕ್ತಿವಿ, ಯಾರು ಹಾಕಲ್ಲ, ನಾವು ಬಣ್ಣ ಹಾಕ್ತಿವಿ. ನಾವು ಬಣ್ಣ ಈ ಟೆಂಟಿಂದ ಹೊರಗ್ ಬರ್ತಿತ್ತಂದ್ರೆ ಮೇಲ್ ಫುಲ್ ಬಣ್ಣ ಬಿದ್ದಿರ್ತದೆ ನಮ್ ಗಣೇಶ.
ಅಂದ್ರೆ ಬಿಡಿಸ್ಬೇಕಾದ್ರೆ ಬಣ್ಣ
ಬಣ್ಣ ಬಿದ್ದೆ ಅದು ಮುಂದಕ್ ಬರೋದು. ಅದು ಬರ್ರಿ ನೋಡ್ರಿ ಒಂದ್ ಟೈಮ್ ಎಲ್ಲಾರು, ತುಂಬಾ ಚೆನ್ನಾಗಿರುತ್ತೆ, ಡಿಫ್ರೆಂಟ್ ಆಗಿರುತ್ತೆ ಮೇಡಮ್.
ಡಿಫ್ರೆಂಟ್ ಆಗಿ ಹೇಳ್ತಿದೀರಾ.
ಅದು ನಮ್ಮ ವಿಡಿಯೋಗಳು ಇದಾವ ಹಳೆವೆಲ್ಲ. ನಾವು ಪ್ರತಿ ವರ್ಷ ಬಣ್ಣ ಆಗ್ಲಾರ್ದ ನಮ್ ಗಣಪತಿ ರೋಡಿಗೆ ತರಲ್ಲ. ಫಸ್ಟ್ ನಮ್ದು ಕಾನ್ಸೆಪ್ಟೇ ಬಣ್ಣ, ಅದಾದ್ಮೇಲೆ ಸ್ಪಾರ್ಕ್, ಆಮೇಲೆ ಇನ್ ಡಿಜೆ ಏನೇ ಇದ್ರು ಅದು ಈ ತರ ಎಲ್ಲ ತುಂಬಾ ಇನ್ನೂ ವೆರೈಟಿ ವೆರೈಟಿ ಇರುತ್ತೆ.
ಸರಿ, ಯಾವ ಡಿಜೆ ತರ್ಸಿದ್ರಿ?
ಹೋದ್ ಟೈಮ್ ಇಲ್ಲೇ ನಮ್ಮ ಹುಡುಗಂದೇ ತರ್ಸಿದ್ವಿ, ಸ್ಪೈಡಿ ಸೌಂಡ್ಸ್ ಅಂತೇಳಿ. ಅದಕ್ಕಿಂತ ಮುಂಚೆ ಸ್ಟ್ಯಾನ್ಲಿ ತರ್ಸಿದ್ವಿ. ದಾವಣಗೆರೆಗೆ ಸೆಕೆಂಡ್ ಟೈಮ್ ಸ್ಟ್ಯಾನ್ಲಿ ನಾವು ತರ್ಸಿದ್ವಿ.
ಸರಿ, ಡಿಜೆ ಇತ್ತಂದ್ರೆ ಯಾವ ತರಿಸ್ತಿದ್ವಿ?
ಸ್ಟ್ಯಾಂಡ್ಲಿನೇ ತರ್ಸ್ಬೇಕಂತಿದ್ವಿ ನಾವು. ಸ್ಟ್ಯಾಂಡ್ಲಿನೇ ನಮ್ಮ ಹುಡುಗರಿಗೆಲ್ಲ ಸ್ಟ್ಯಾನ್ಲಿ ಸೌಂಡ್ ಅಂದ್ರೆ ತುಂಬಾ ಇಷ್ಟ. ಕ್ರೌಡ್ ಕಿಂಗ್ ಸ್ಟ್ಯಾಂಡ್ಲಿನೇ ನಮಗೆಲ್ಲ, ಅದನ್ನೇ ತರ್ಸ್ಬೇಕಂತಾನೆ ಇದ್ದಿದ್ ನಾವು ಮೇಡಮ್. ಅದಕ್ಕೆ ಹೇಳ್ತಿರೋದು, ಡಿಫ್ರೆಂಟ್ ಆಗಿ ಏನೋ ಏನೋ ಪ್ಲಾನ್ಗಳು ಮಾಡ್ಕೊಂಡಿವಿ, ಅದನ್ನ ರಿಲೀವ್ ಮಾಡಲ್ಲ. ಎಲ್ಲಾರು ಇಲ್ಲೇ ಬಂದ್ ನೋಡ್ಲಿ ಅಂತ ಹೇಳ್ತೀವಿ. ಇಲ್ಲೇ ಬಂದ್ ನೋಡ್ರಿ ಎಲ್ಲಾರು.
ಸರ್ಪ್ರೈಸ್.
ಸರ್ಪ್ರೈಸ್. ಪ್ರತಿ ವರ್ಷನೂ ಒಂದೊಂದ್ ಸರ್ಪ್ರೈಸ್ ಮಾಡ್ತೀವಿ. ಈ ವರ್ಷನೂ ಬಣ್ಣ ಬೀಳೋದು ಏನೋ ಒಂಥರ ಸರ್ಪ್ರೈಸ್ ಐತಿ ಈ ವರ್ಷ. ಬಂದ್ ನೋಡ್ಲಿ ಅಂತ ಹೇಳ್ತೀವಿ.
All the best, ಚೆನ್ನಾಗಿ ಮಾಡ್ಕೊಂಡು ಹೋಗ್ರಿ.
Thanks, thank.
ಎಲ್ಲ
ktj nagara ka raja ganapathi Bappa.
Guys, ನೋಡಿದ್ರಲ್ವಾ ನಮ್ಮ ktj nagara ka raja ganapathi ಎಷ್ಟು ಅದ್ಭುತವಾಗಿ ಬಂದಿದೆ. ಇಷ್ಟ ಆಯ್ತಲ್ವಾ? ಹಾಗಾದ್ರೆ ಇದೇ ಥರ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. Thank you.